ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಮ್ಮ ವಾಹಿನಿಯೊಳಗೆ ಕಂಟಿನ್ಯೂಸ್ ಆಗಿ ಸಹಕಾರಿ ಸಂಘಗಳ ಬಗ್ಗೆ, ಸಂಸ್ಥೆಗಳ ಬಗ್ಗೆನ ವಿಶೇಷವಾದಂಥ ವಿಡಿಯೋಗಳು ಬರ್ತಾ ಇರೋದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ ಸ್ನೇಹಿತರೆ. ಎಸ್, ಸಾಮಾಜಿಕ ಹೊಣೆಗಾರಿಕೆ ಹೊಂದಿರತಕ್ಕಂಥ ಯಾವುದೇ ಪತ್ರಕರ್ತ ಇವುಗಳ ಬಗ್ಗೆ ಬೆಳಕು ಚೆಲ್ಲಲೇಬೇಕು. ಯಾಕಂದರೆ ಗ್ರಾಹಕರ ಬೆಂಬಲಾರ್ಥವಾಗಿಯೂ ಮಾಡ್ಬೇಕಾಕತಿ, ಸಂಸ್ಥೆಯ ಉಳಿವಿಯಾಗಿಯೂ ಮಾಡ್ಬೇಕಾಕತಿ. ಅದು ಮಾಡೋದು ಯಾರ್ದೇನು ಉಪಕಾರ ಇಲ್ಲ, ಅದು ಅವ್ರ ಕರ್ತವ್ಯ ಕೂಡ. ಪತ್ರಕರ್ತನಾಗಿ ನನಗೂ ಕೂಡ ಆ ಕರ್ತವ್ಯ ಇರುವಂಥದ್ದು ಸ್ನೇಹಿತರೆ. ಈ ವಿಷಯಕ್ಕೆ ಬರೋದಾದ್ರೆ ಏನು, ಹಾಗಾದ್ರೆ ವಿಷಯ ಏನು? ಯಾವಾಗಲೂ ರಾಜ್ಯ ರಾಜಕಾರಣ ಸುಂದ ಹಿಡಿದಾಗ ಜಿಲ್ಲಾ ರಾಜಕಾರಣ ಗರಿಗೆದರ್ತೈತೆ ಅಂತ, ಅತಿ ಹೆಚ್ಚು ಉಚ್ಚ ಸ್ಥಿತಿ ಹೋಗ್ತೈತೆ ಅಂತ ಹಂಗೆ ಸಾಕಷ್ಟು ಬಾರಿ ಆಗಿರುವಂಥದ್ದು ಸ್ನೇಹಿತರೆ. ರಾಜ್ಯ ರಾಜಕಾರಣದಲ್ಲೂ ಹೊಸದೇನಿಲ್ಲ. ರಾಜ್ಯ ರಾಜಕಾರಣದಲ್ಲಿ ಎರಡೂ ಪಾರ್ಟಿ ಒಳಗೆ ಭಿನ್ನ ಮತದ ಅಗ್ರ ಧ್ವನಿ ಕೇಳಿ ಬರ್ತಾ ಇರೋದನ್ನು jarkiholi ಫ್ಯಾಮಿಲಿ ಸದಸ್ಯರದನ್ನು ವಿಶೇಷ ಎರಡೂ ಪಾರ್ಟಿ ಒಳಗೆ ಇವ್ರದೇ ಹೆಸರನ್ನೋದು ವಿಶೇಷತೆ ಇರುವಂಥದ್ದಲ್ಲ. ಸೊ ಅತಿ ಹೆಚ್ಚು ಇವರೆಲ್ಲ ಸದಸ್ಯರ ಮಿಂಚ್ತಾ ಇರಬೇಕಾದ್ರೆ ಇತ್ತ ಬೆಳಗಾವಿ ಜಿಲ್ಲೆ ಒಳಗೆ ಅವರದೇ ಕುಟುಂಬದ ಸದಸ್ಯರಾದಂಥ ಬಾಲಚಂದ್ jarkiholi, ಇವ್ರು ಯಾರಂದ್ರೆ ಅರಬಾವಿ ಕ್ಷೇತ್ರದ ಶಾಸಕರು, ಬೆಳಗಾವಿ KMA ಪದ ಅಧ್ಯಕ್ಷರು ಆಗಿರುವಂಥವ್ರು. ಅವ್ರ ನೇತೃತ್ವದಾಗ DCC ಬ್ಯಾಂಕಿನಲ್ಲಿ ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳನ್ನು ನೇಮಕಾತಿ ತುಂಬಿಕೊಳ್ಳಿಕ್ಕೆ, ನೇಮಕಾತಿ ಮಾಡಿಕೊಳ್ಳಿಕ್ಕೆ, ತುಂಬಿಕೊಳ್ಳಿಕ್ಕೆ ಸದ್ದಿಲ್ಲದೆ ಪ್ರಕ್ರಿಯೆ ಆರಂಭವಾಗಿದೆ ಅನ್ನುವಂಥದ್ದು ಸುದ್ದಿ ಈಗ ಬಹಿರಂಗವಾಗಿರುವಂಥದ್ದು ಸ್ನೇಹಿತರೆ. ಏನು ಹಂಗಂದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಭಾವಶಾಲಿಯಾದಂಥ ದೊಡ್ಡದು ಆದಂಥ ಸಹಕಾರಿ ಬ್ಯಾಂಕ್ ಅಂದರೆ DCC bank. Belagavi ದೊಡ್ಡ ಜಿಲ್ಲೆ ಆಗಿರೋದ್ರಿಂದ, ಸಹಕಾರಿ ರಂಗದಾಗ ಒಳ್ಳೆಯ ಹೆಸರು ಪಡೆದಿರೋದ್ರಿಂದ ಈ DCC bank ಎಲ್ಲ ಕಡೆ ಪ್ರಚಾರದಲ್ಲಿರುವಂಥದ್ದು, ಸ್ವಲ್ಪ ಪ್ರಸಿದ್ಧಿಯಾಗಿರುವಂಥದ್ದು. ಇಂಥದ್ದು ಎಷ್ಟಪ್ಪ ಆಯ್ತಂದ್ರೆ ಒಟ್ಟಿಗೆ 7,894 ಕೋಟಿ ರೂಪಾಯಿಗಳ ಬೃಹತ್ ದುಡಿಮೆ ಬಂಡವಾಳ ಹೊಂದಿರತಕ್ಕಂಥದ್ದು ಯಾವುದು ಈ ಬ್ಯಾಂಕ. ಆಮೇಲೆ ಸಾಲ ಎಷ್ಟು ಕೊಟ್ಟಾರಂದ್ರೆ 4,736.95 ಕೋಟಿ ರೂಪಾಯಿನ ಸಾಲವನ್ನು ವಿವಿಧ ಸಂಸ್ಥೆಗಳಾಗಲಿ ಬ್ರಾಂಚ್ಗಳ ಮುಖಾಂತರ ಎಲ್ಲ ಸಾಲ ಕೊಟ್ಟಿರುವಂಥದ್ದು ಸ್ನೇಹಿತರೆ. ರೈತರಿಗೆ ಹಂಚಿಕೆಯಾಗಿರುವಂಥದ್ದು ಸ್ನೇಹಿತರೆ. ವಿಶೇಷವಾಗಿ ರೈತರ ಜೀವನಾಡಿಗಿರ್ತಕ್ಕಂಥ ಬ್ಯಾಂಕ್ ಇದು. ರೈತರ ಜೊತೆಗೇನೆ ಖಾಸಗಿ ಸಂಸ್ಥೆಗಳು ಇರ್ಬೋದು, ಖಾಸಗಿ ಫ್ಯಾಕ್ಟ್ರಿಗಳು ಇರ್ಬೋದು, ಇವರಿಗೆಲ್ಲ ಕೊಟ್ಟದ್ದು ನೋಡಿದ್ರೆ 4,736 ಕೋಟಿ ರೂಪಾಯಿನ ಸಾಲ ಹಂಚಿಕೆ ಮಾಡಿರುವಂಥದ್ದು ಸ್ನೇಹಿತರೆ. ಇದರ ವಸೂಲಾತಿ ಅಂದರೆ ಇದರ ವಸೂಲಾತಿನೂ ನಡೆದೈತಿ. ಹಾಗೆ ಕಟಬಾಕಿ ಎಷ್ಟು ಪ್ರತಿಶತ ಐತೆ ಅಂದ್ರೆ 2.66% ಇದರ ಇದು ಕಟಬಾಕಿ ಇರುವಂಥದ್ದು ಸ್ನೇಹಿತರೆ. ಆದಾಗ್ಯೂ ಕೂಡ ಆರ್ಥಿಕವಾಗಿ ಭಾರಿ ಪ್ರಬಲವಾಗಿರ್ತಕ್ಕಂಥ ಈ ಬ್ಯಾಂಕ ಜಿಲ್ಲೆಯೊಳಗೆ ಈಗಾಗಲೇ 104 ಶಾಖೆಗಳನ್ನು ಹೊಂದೈತಿ. ಇನ್ನೂ 9 ಶಾಖೆಗಳನ್ನು ತೆಗಿಲಿಕ್ಕೆ ರಿಸರ್ವ್ ಬ್ಯಾಂಕಿಗೆ ಅರ್ಜಿನೂ ಸಲ್ಲಿಸೈತಿ. ಅದು ಇನ್ನೇನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳಲ್ಲಿ ಬರುವಂಥದ್ದು ಸ್ನೇಹಿತರೆ.
ಈಗೆಲ್ಲ ಅವರು ಏನು ಮಾಡತ್ತಾರಂದ್ರೆ ರಿಸರ್ವ್ ಬ್ಯಾಂಕಿನ ಅನುಮತಿಗಾಗಿ ವೇಟ್ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಈ ಶಾಖೆಗಳಲ್ಲೆಲ್ಲ ಕೆಲಸ ಮಾಡಲಿಕ್ಕೆ ಸಿಬ್ಬಂದಿಗಳನ್ನು ಬೇಕಲ್ರಿ. ಇರುವ ಸಿಬ್ಬಂದಿಗಳನ್ನ ಕೆಲಸ ಮಾಡೋಕ್ಕಾಗಂಗಿಲ್ಲ. ಆ ಕಡೆ ಈ ಕಡೆ ಡೆಪ್ಯುಟೇಷನ್ ಯಾಕೆ ಮಾಡೋರು? ದಿನ ಒಬ್ಬ 4 ಮಂದಿ ಕೆಲಸ ಮಾಡೋ ಒಬ್ಬ ಹೆಂಗೆ ಮಾಡ್ತಾನೆ? ಅದರಲ್ಲೂ ಬ್ಯಾಂಕಿಂಗ್ ಸಿಸ್ಟಮ್ದಾಗ ವಿಶೇಷತೆ ಇರ್ಬೋದು, ಕಂಪ್ಯೂಟ್ರ್ ಬಂದಿರ್ಬೋದು. ಕಂಪ್ಯೂಟ್ರ್ ಬಂದ್ರೆ ಸಾಮಾನ್ಯ ಜೊತೆ ಸಾರ್ವಜನಿಕ ಜೋಡಿ ಸಂಪರ್ಕ ಮಾಡಲಿಕ್ಕೆ ಹೆಚ್ಚಿನ ಸಿಬ್ಬಂದಿಗಳು ಅಲ್ಲಿ ಕಾರ್ಯ ನಿರ್ವಹಿಸಲೇಬೇಕಾಗ್ತೈತಿ. ಅದಕ್ಕಾಗಿ ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳುವಂಥ ಸಮಯ ಬಂದಿರುವಂಥದ್ದು ಸ್ನೇಹಿತರೆ. ಹಾಗಾದ್ರೆ ಈಗ DCC ಬ್ಯಾಂಕ್ದಲ್ಲಿ ಎಷ್ಟು ಹುದ್ದೆಗೆ ಪರ್ಮಿಷನ್ ಐತಿ? ಈಗಾಗಲೇ ನಮಗೆ ಬಂದ ಮಾಹಿತಿ ಪ್ರಕಾರ ಅಂದ್ರೆ ರಾಜ್ಯ ಸಹಕಾರಿ ಇಲಾಖೆಯ ನಿಬಂಧಕರಿಂದ ಮಂಜೂರಾತಿ ಎಷ್ಟು ಹುದ್ದೆ ಪಡೆದೈತೆ ಅಂದ್ರೆ ಬೆಳಗಾವಿ DCC bank 942 ಹುದ್ದೆಗಳಿಗೆ ಮಂಜೂರಾತಿ ಹೊಂದಿರುವಂಥದ್ದು ಸ್ನೇಹಿತರೆ. ಈಗ ಹೊಸ 9 ಬ್ರ್ಯಾಂಚ್ ಆದ್ರೆ ಈಗಾಗಲೇ ರಿಟೈರ್ಡ್ ಆಗ್ತಾ ಸಿಬ್ಬಂದಿ, ಪ್ರಮೋಷನ್ ಆಗ್ತಾ ಸಿಬ್ಬಂದಿ, ಇವರೆಲ್ಲರೂ ಪ್ರಮೋಷನ್ ಆದ ನಂತರ ಖಾಲಿ ಆಗ್ತಕ್ಕಂಥ ಸಂಖ್ಯೆ 244 ಹುದ್ದೆಗಳು ಖಾಲಿ ಆಗ್ತಾವೆ. ಈ ಖಾಲಿ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಈಗಾಗಲೇ ರಾಜ್ಯ ಸಹಕಾರಿ ಇಲಾಖೆಯ ನಿಬಂಧಕರಿಂದ ಪರವಾನಗಿಯನ್ನು ಪಡೆದಿದ್ದಾರೆ DCC ಬ್ಯಾಂಕಿನ ಆಡಳಿತ ಮಂಡಳಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೇ ತಿಂಗಳ 8ನೇ ತಾರೀಕಿನ ದಿವಸ ಏನು ಮಾಡ್ಯಾರಂದ್ರೆ ಬ್ಯಾಂಕ್ನಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ SDC, FDC, ಆಮೇಲೆ ಬ್ರ್ಯಾಂಚ್ ಮ್ಯಾನೇಜರ, ಇನ್ಸ್ಪೆಕ್ಟರ್ಗಳ, ಇವರಿಗೆಲ್ಲ ಅವರವರ ಯೋಗ್ಯತೆಗೆ ಅನುಸಾರವಾಗಿ, ಅವ್ರ ಸೀನಿಯಾರಿಟಿ ಅನುಸಾರವಾಗಿ ಅವ್ರಿಗೆಲ್ಲ ಪ್ರಮೋಷನ್ ಕೊಟ್ಟ ಕ್ಲಿಯರ್ ಮಾಡ್ಕೊಂಡಾರೆ. ಯಾಕಂದ್ರೆ ಅಪಾಯಿಂಟ್ಮೆಂಟ್ ಮಾಡ್ಕೋ ಹಾದಿನ ಆಡಳಿತ ಮಂಡಳಿ ಕ್ಲಿಯರ್ ಮಾಡ್ಕೊಂಡಾರೆ. ಯಾಕಂದ್ರೆ ಪ್ರಮೋಷನ್ ಸಮಿತಿನ ಅದಕ್ಕೊಂದು ಸಮಿತಿ ಮಾಡಿ ಆ ಸಮಿತಿಗೆ ಕೊಟ್ಟಂಥ ರಿಪೋರ್ಟನ್ನು ಇವರು ಅಕ್ಸೆಪ್ಟ್ ಮಾಡ್ಕೊಂಡು ಆ ಸಿಬ್ಬಂದಿಗಳಿಗೆಲ್ಲ ಪ್ರಮೋಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಈಗ ಅವ್ರವ್ರ ಜಸ್ಟ್ ಐತೆ, ಅದ್ರ ಮೇಲೆ ಆ್ಯಸ್ it is rules ಪ್ರಕಾರ ಪ್ರಮೋಷನ್ ಆಗೇ ಆಗ್ತಾವೆ. ಪ್ರಮೋಷನ್ ಮಾಡಿ ಈ ನೇಮಕಾತಿ ಮಾಡಿಕೊಳ್ಳಿಕ್ಕೆ ದಾರಿಯನ್ನು ಸುಗಮ ಮಾಡ್ಕೊಂಡಿದ್ದಾರೆ. ನಾಳೆ ನಮಗೆ ಪ್ರಮೋಷನ್ ಕೊಟ್ಟಿಲ್ಲ, ನಮಗೆ ಪ್ರಮೋಷನ್ ಕೊಡೋದನ್ನ ಇವರು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಾರು ಅಂತೇಳಿ ಯಾರಾದರೂ ಕೋರ್ಟ್ಗೆ ಹೋಗ್ಬಾರ್ದಲ್ರಿ. ಕೋರ್ಟ್ಗೆ ಹೋದ್ರೆ ಮತ್ತೆ ಅಪಾಯಿಂಟ್ಮೆಂಟ್ ಕೆಲಸ ಮುಂದೆ ಹೋಗತಿ. ಅದಕ್ಕೋಸ್ಕರ ಅದೆಲ್ಲ ರಗಳೇನೆ ಬೇಡ ಅಂಥೇಳಿ ಆಡಳಿತ ಮಂಡಳಿಯವರು ಈ ಕೆಲಸವನ್ನು ಪ್ರಮೋಷನ್ ಸಿಬ್ಬಂದಿಗಳು ಕೊಟ್ಟರು ಅವ್ರಿಗೂ ಖುಷಿ ಇಟ್ಟಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದೇ ಜನವರಿ ಕಳೆದ 20ರಂದು ಒಂದು ಮೀಟಿಂಗ್ ಆಡಳಿತ ಮಾಡಿ ಮೀಟಿಂಗ್ ಮಾಡ್ತಂತ ಅದರಲ್ಲಿ ಮೀಟಿಂಗ್ ಅಪಾಯಿಂಟ್ಮೆಂಟ್ ಮಾಡೋದನ್ನು ಫಿಕ್ಸ್ ಮಾಡಿತ್ತಂತೆ. ಈಗಾಗಲೇ ನಿಬಂಧಕರಿಂದ ಪರವಾನಗಿ ಸಿಕ್ಕತಿ. ಇದನ್ನು ಆದಷ್ಟು ಬೇಗ ಇದನ್ನು ಯಾರ ಅಂದ್ರೆ ಅಪಾಯಿಂಟ್ಮೆಂಟ್ ಮಾಡ್ಕೊ ಒಂದು ಸಂಸ್ಥೆಗೆ ಹೇಳಬೇಕಲ್ಲ, ಸರ್ಕಾರವು ನಿಗದಿಪಡಿಸಿದಂಥ ಸಂಸ್ಥೆಗಳು ಇರ್ತಾವೆ, ಆ ಸಂಸ್ಥೆಗಳಿಗೆ ಇದನ್ನು ಕೊಡಬೇಕಲ್ರಿ. ಇದನ್ನೆಲ್ಲ ವ್ಯವಸ್ಥೆ ನಮಗೊಂದು ಇಂಥ ಹುದ್ದೆಗಳು ಇಂಥ ಇವ್ರು ಬೇಕಾಗ್ಯಾರ ನಮಗೆ ಅಪಾಯಿಂಟ್ಮೆಂಟ್, ಆ ಪರೀಕ್ಷೆ, ಏನಾದ್ರು ಲಿಖಿತ ಪರೀಕ್ಷೆ, ಮೌಖಿಕ ಪರೀಕ್ಷೆ ಇವನ್ನೆಲ್ಲ ನಡೆಸಿ ಕೊಡುವಂಗೆ ಒಂದೊಂದು ಸಂಸ್ಥೆಗೆ ಯಾವ ಸಂಸ್ಥೆಗೆ ಕೊಡಬೇಕು ಅನ್ನೋದು ಚಿಂತನೆ ಎಲ್ಲ ಮಾಡಿ 20ನೇ ತಾರೀಕಿನ ದಿವಸ ಮೀಟಿಂಗ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿತ್ತಂತ. ಬಹುಶಃ ಇದೆಲ್ಲ ನೋಡ್ಬೇಕಾರೆ ಈ ಬರಲಿರುವಂಥ ಫೆಬ್ರವರಿ ತಿಂಗಳ ಫಸ್ಟ್ ವೀಕ್ನ್ಯಾಗ ಈ ಬಗ್ಗೆ ನೇಮಕಾತಿ ವಿಷಯದ ಬಗ್ಗೆ ಪ್ರಕಟಣೆ ಹೊರಬೀಳ್ತದ ಅನ್ನುವಂಥದ್ದು ಸ್ನೇಹಿತರೆ. ಅಂದರೆ ನಾನು ಪಡೆದಂಥ ಸುದ್ದಿ ಮೂಲಗಳ ಪ್ರಕಾರ ಫೆಬ್ರವರಿ ಫಸ್ಟ್ ವೀಕ್ನ್ಯಾಗ ಈ ಬಗ್ಗೆ ಅದರ ನೇಮಕಾತಿ ಮಾಡಿಕೊಳ್ಳಿಕ್ಕೆ 244 ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಅಧಿಸೂಚನೆಯನ್ನು DCC bank ಪ್ರಕಟಣೆಯನ್ನು ಹೊರಡಿಸ್ತದ ಅಂತ ಅನ್ನುವಂಥದ್ದು ಸ್ನೇಹಿತರೆ. ಹೌದು, ಪ್ರಕಟಣೆ ಹೊರಡಿಸ್ತದ. 244 ಹುದ್ದೆಗಳು ಯಾರ್ಯಾರನ್ನ ಯಾವ್ಯಾವ ಹುದ್ದೆಗಳನ್ನ ನೇಮಕ ಮಾಡ್ಕೋತಾರೋ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬಂದಿರ್ಬೋದು. ಯಾವ್ಯಾವ ಹುದ್ದೆಗಳು ನೇಮಕ ಮಾಡ್ಕೋತಾರೋ ಅಂದ್ರೆ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಬ್ರ್ಯಾಂಚ್ ಮ್ಯಾನೇಜರ್ ಅಥವಾ ಬ್ಯಾಂಕ್ ಇನ್ಸ್ಪೆಕ್ಟರ್ ಹುದ್ದೆಗಳು 5 ಅದಾವಂತ, 5. FDC, SDC ಹುದ್ದೆ ಮತ್ತು ಕಂಪ್ಯೂಟರ್ ಆಪ್ರೇಟರ್ಗಳೆಲ್ಲ ಸೇರಿ 183 ಹುದ್ದೆಗಳು ಇರುವಂಥದ್ದು. ಡ್ರೈವರ್ 2, ಸ್ಟೆನೋಗ್ರಾಫರ್ 2, ಆಮೇಲೆ ಸಿಪಾಯಿ ಹುದ್ದೆ 52 ಅಂತ. ಒಟ್ಟು 244 ಹುದ್ದೆಗಳನ್ನ ತುಂಬಲಿಕ್ಕೆ ಆಡಳಿತ ಮಂಡಳಿಯವರು ರೆಡಿಯಾಗಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ನಾ ಹೇಳಿದಂಥ ಹುದ್ದೆಗಳು ಕೆಲವು ಬದಲಾವಣೆ ಆಗ್ಬೋದು, ಸಂಖ್ಯೆ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ಬಟ್ ಹುದ್ದೆಗಳ ನೇಮಕಾತಿ ಮಾಡ್ಕೊಳ್ಳೋದಂತೂ ನಿಶ್ಚಿತ ನೆಕ್ಕಿ. ಇಲ್ಲೊಂದು ವಿಷಯ ಹೇಳ್ತದೆ, ಬ್ಯಾಂಕ್ನಲ್ಲಿ ಖಾಲಿಯಾದಂಥ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಇಷ್ಟಕ್ಕೆ ಅವಸರ ಮಾಡಕತ್ತಾರೋ ಅನ್ನೋ ಪ್ರಶ್ನೆನೂ ನಿಮ್ಮಲ್ಲಿ ಮೂಡ್ಬೋದು. ಯಾಕಂದರೆ ಈ ಬ್ಯಾಂಕಿನ ಏನು ಆಡಳಿತ ಮಂಡಳಿ ನೇಮಕ ಆದಂಥ ಇನ್ನು ಅವಧಿ ಎಷ್ಟೈತೆ ಅಂದ್ರೆ 9 ತಿಂಗಳು ಅಷ್ಟೇ ಉಳಿದೈತಿ. 9 ತಿಂಗಳಾದ ನಂತರ ಹೊಸ ಆಡಳಿತ ಮಂಡಳಿ ಬರ್ತೈತಿ, ನೇಮಕಾತಿ ಮಾಡ್ಕೋಬಹುದಲ್ಲ ಅಂತ ಪ್ರಶ್ನೆ ನಮ್ಮ ನಿಮ್ಮ ಮಧ್ಯೆ ಹೇಳ್ಬೋದು. ಬಟ್ ಇನ್ನೂ 9 ತಿಂಗಳೈತಿ. 9 ತಿಂಗಳದಾಗ ಏನೈತೆ ಅಂದ್ರೆ ಈಗಿರ್ತಕ್ಕ DCC ಬ್ಯಾಂಕಿನ ಡೈರೆಕ್ಟರ್ಗಳು ಮುಂದಿನ ಚುನಾವಣೆ ನಡೆದ್ರೆ ಅದರಲ್ಲಿ ಗೆದ್ದು ಬರ್ತಾರೋ ಇಲ್ಲೋ ಅನ್ನೋ ವಿಶ್ವಾಸ ಅವ್ರಿಗೇ ಇಲ್ಲ ಆಗೈತಿ. ಹಿಂಗಿರೋದ್ರಿಂದ ನಮ್ಮ ಅವಧಿ ಒಳಗೆ ಈ ಅಪಾಯಿಂಟ್ಮೆಂಟ್ ಆತಂದ್ರೆ ನಮ್ಮ ಪೈಕಿ ಇದ್ದಂಥವ್ರು ಈಗ 4-5 ಹುಡುಗರು ನಾವು ಒಳಗೆ ಸೇರಿಸ್ಬೋದು, ಅವ್ರಿಗೆ ಅನ್ಎಂಪ್ಲಾಯ್ಮೆಂಟ್ ಇದ್ದವ್ರಿಗೆ ಎಂಪ್ಲಾಯ್ಮೆಂಟ್ ದೊರಕಿಸ್ಕೊಡ್ಬೋದು ಅನ್ನೋ ಉದಾತ್ತ ಯೋಚನೆಯ ಡೈರೆಕ್ಟರ್ ಒಳಗೆ ಐತಂತ. ಅದಕ್ಕೋಸ್ಕರ ಅವರೆಲ್ಲ ಪ್ರೆಷರ್ ಮಾಡಿ ಒತ್ತಡ ಮಾಡಿ ಈ DCC ಬ್ಯಾಂಕಿನ ಸಿಂಡಿಕೇಟ್ ಸದಸ್ಯರಾದಂಥ, ಅಂದ್ರೆ ಸಿಂಡಿಕೇಟ್ ಸದಸ್ಯರ ಬಾಲಚಂದ್ರ jarkiholi ಹೇಳಲ್ಲ ಅವರು, ಆಮೇಲೆ ಮಹಾಂತೇಶ್ ದೊಡ್ಡಗೌಡರು, ಅಣ್ಣಾ ಸಾಹೇಬ್ ಜೊಲ್ಲೆಯವರು ಕೂಡ ಒಂದು ಸಿಂಡಿಕೇಟ್ ಮಾಡ್ಕೊಂಡಿರ್ತ ಈ ಸಿಂಡಿಕೇಟಿಗೆ ಪ್ರೆಷರ್ ತರಕತ್ತಾರತ್ತೆ. ನಮಗೇನು ಅನಿಸ್ತೈತೆ ಅಂದ್ರೆ ಈ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋ ಸಲುವಾಗಿನ ಈ ಹಿಂದೆ ಬ್ಯಾಂಕಿನ ಚೇರ್ಮನ್ ಆಗಿದ್ದಂಥ ರಮೇಶ್ ಕತ್ತಿ ಅವ್ರನ್ನ ಕೆಳಗಿಳಿಸಿದ್ರು ಅಂತೇಳಿ ಸುದ್ದಿ ಈಗ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಯಾಕಂದರೆ ಒಮ್ಮೆ ಸಿಂಹಪಾಲ್ ಅವ್ರಿಗೆ ಹೋಗಬಾರ್ದಲ್ಲ, ಅಧ್ಯಕ್ಷರಿದ್ರೆ ಭಾಳ ಹೊಕ್ಕ ಅವ್ರಿಗೆ, ಡೈರೆಕ್ಟರ್ಗಳಿಗೆ ಕಮ್ಮಿ ಬರ್ತಾವು, ಅದೆಲ್ಲ ಹೋಗಲಾಡಿಸೋ ಸಂಬಂಧನ ಇವನು ಕೆಳಗಿಳಿಸಿದ್ರೇನೋ ಅನ್ನುವಂಥ ಸಂಶಯ ಬರತೈತಿ. ಖರೆ ಸುದ್ದಿ ಅಲ್ಲ, ಸಂಶಯ ಬರತೈತಿ. ಇದನ್ನು ಸಂಬಂಧಪಟ್ಟವರು ಅದನ್ನು ಸ್ಥಿರೀಕರಿಸ್ಬೇಕು, ಸ್ಪಷ್ಟೀಕರಿಸ್ಬೇಕು ಅಷ್ಟೇ. ಇದನ್ನು ಸ್ವತಃ ರಾಜೀನಾಮೆ ಕೊಟ್ಟಂಥ ರಮೇಶ್ ಕತ್ತಿಯವರ ಹೇಳಬೇಕು, ಎದಕ್ಕೆ ನಮ್ಮನ್ನು ಕೆಳಗಿಳಿಸಿರು. ಯಾಕಂದರೆ ಪ್ರಶ್ನೆ ಏನು ಹೇಳ್ತೈತೆ ಅಂದ್ರೆ 20 ವರ್ಷ 41 ವರ್ಷಗಟ್ಟಲೆ ಅವರು ಡೈರೆಕ್ಟರ್ ಆದಂಥವ್ರು ರಾಜೀನಾಮೆ ಕೊಟ್ಟು ಕೆಳಗಿಳುವಾಗ ಒಂದಿಬ್ಬರು ಡೈರೆಕ್ಟರ್ ಸಹಿತ ಅವ್ರಿಗೆ ಸಪೋರ್ಟ್ ಇರಲಿಲ್ಲ ಅಂದ್ರೆ ಮತ್ತು ಅವ್ರದ್ದು ಏನು ಅಂದ್ರೆ ಅವ್ರ ವ್ಯಕ್ತಿತ್ವದ ಏನು ಪ್ರಶ್ನೆ?
ಅನ್ನುವಂಥ ಪ್ರಶ್ನೆನೂ ಈಗ ಹೇಳುವಂಥದ್ದು ಸ್ನೇಹಿತರೆ. ಈ ನೇಮಕಾತಿಗಳು ಹೆಂಗಾಗ್ತಾವು? DCC ಬ್ಯಾಂಕಿನಲ್ಲಿ ಖಾಲಿಯಾದ ಹುದ್ದೆಗಳಿಗೆ ನಡೆಯುವಂಥ ನೇಮಕಾತಿ ಪ್ರಕ್ರಿಯೆ ಹೆಂಗೆ ನಡೀತೈತಿ ಅನ್ನೋ ಪ್ರಶ್ನೆ ಬಗ್ಗೆ ಭಾಳ ನಿಮಗೆ ಹೇಳುವಂಥದ್ದೇನಿಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತೈತಿ. ಯಾಕಂದರೆ ಸಾಕಷ್ಟು ಸಲ ಅಪಾಯಿಂಟ್ಮೆಂಟ್ ಪ್ರಕ್ರಿಯೆದ ಅಪಾಯಿಂಟ್ಮೆಂಟ್ ಆಗ್ಯಾವು. ಅಪಾಯಿಂಟ್ಮೆಂಟ್ ಏನು ಆಕತಿ, ಯಾವ ರೀತಿ ಆಕತಿ ಅನ್ನೋದು ಅರಿವು ಸ್ನೇಹಿತರೆ ನಿಮಗೆಲ್ಲ ಗೊತ್ತೇ ಇರುವಂಥದ್ದು. ಹೊಸದಾಗಿ ನಾ ಏನು ಹೇಳಬೇಕಾಗಿಲ್ಲ. ಈಗ 1.5 ವರ್ಷದಿಂದ ಈಗಿನ ಸಿಂಡಿಕೇಟ್ ಕಮಿಟಿ ಏನೈತೆ, ಇದರದ 3 ಸದಸ್ಯರ ಸಿಂಡಿಕೇಟ್ ಕಮಿಟಿ ಐತೆ DCC ಬ್ಯಾಂಕಿಂದ. ಬಾಲಚಂದ್ರ jarkiholi ಅವರು, ಮಾಂತೇಶ್ ದೊಡ್ಡಗೌಡರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಈ ಸಿಂಡಿಕೇಟ್ ಏನೈತಿ ಅದರ ಪ್ರಮುಖರು ಏನದಾರ ಬಾಲಚಂದ್ರ jarkiholi ಅವರು, ಅವರ ಅಧ್ಯಕ್ಷತೆ ಇರತಕ್ಕಂಥ ಹಾಲು ಒಕ್ಕೂಟ, ಬೆಳಗಾವಿ ಹಾಲು ಒಕ್ಕೂಟದಾಗ ಈಗ 1.5 ವರ್ಷಗಳಿಂದ 46 ಸೀಟುಗಳನ್ನು ವಿವಿಧ ವೃಂದದ ವಿವಿಧ ಹುದ್ದೆಗಳ ನೇಮಕಾತಿಯನ್ನು ಯಶಸ್ವಿಯಾಗಿ ಮಾಡಿ ಮುಗಿಸಿದಾರೆ. ಇಲ್ಲೂ ಕೂಡ ಅವರ ಯಶಸ್ವಿ ಮಾಡಲಿ ಅಂಥೇಳಿ ಬಹುಜನ ನಿರ್ದೇಶಕರ ಅಭಿಪ್ರಾಯ ಇದೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದರ ಲೀಡರ್ಕಿನೂ ಅವರ ತೊಗೊಂಡಾರಂತ ಹೇಳುವಂಥದ್ದು ಸ್ನೇಹಿತರೆ. ಒಂದು ಕಡೆ ಅವರೇ ಹೇಳಿದಾರೆ, ಈಗ ಹೇಳಿ ಅವರೇ ಸಿಂಡಿಕೇಟ್ ಏನೈತೆ ಅಂತೇಳಿ 3 ಸದಸ್ಯರ ಸಿಂಡಿಕೇಟಾಗಿ ನಾವು ಕೆಲಸ ಮಾಡತ್ತೀವಿ ಅಂತೇಳಿ ಈ ಅಪಾಯಿಂಟ್ಮೆಂಟ್ ಬಗ್ಗೆನೂ ಅವರೇ ಇಂಟ್ರೆಸ್ಟ್ ತೊಗೊಂಡು ಅವರ ಮುಂಚೂಣಿ ಇದ್ಕೊಂಡು ಮಾಡ್ತಾ ಇರುವಂಥದ್ದು. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿಷ್ಠಿತ ಮತ್ತು ಭಾರೀ ನಂಬಿಕೆಯ ಬ್ಯಾಂಕು ಇದಾಗಿರೋದ್ರಿಂದ ಈ DCC bank ಭಾಳ ಜನರಿಂದ ನಂಬಿಕೆಯನ್ನು ಕಳ್ಕೊಳ್ಳದೇ ಇರೋದ್ರಿಂದ, ನಂಬಿಕೆಯನ್ನು ಹೊಂದಿರೋದ್ರಿಂದ ಇಲ್ಲಿ ನೌಕರಿ ಸೇರಕ್ಕೆ ಭಾಳ ಮಂದಿ ಯುವಕರು ತುದಿಗಾಲ ಮೇಲೆ ನಿಂತಿರ್ತಾರೆ. ಅದೇನಾರ ಆಗಲಿ, ಏನಾರ ಮಾಡಿ ಒಟ್ಟು ನಾವು ಅಲ್ಲಿ ಬ್ಯಾಂಕಿಗೆ ನೌಕರಿ ಸೇರಬೇಕು. ಯಾಕಂದ್ರೆ ಈ ಸಂಸ್ಥೆ ಉಳಿದೆಲ್ಲ ಕೋಆಪರೇಟಿವ್ ಸೊಸೈಟಿಗಳೈತಿ, ಮುಳುಗಡೆ ಹೊಂದುವಂಥ ಸೊಸೈಟಿ ಅಲ್ಲ, ಬ್ಯಾಂಕ್ ಅಲ್ಲ, ಇದು ಭದ್ರವಾಗಿ ನೆಲೆಯೂರುವಂಥದ್ದು, ನಮ್ಮ ಜೀವನಕ್ಕೂ ಒಂದು ಭದ್ರತೆ ಬರ್ತೈತೆ ಅಂತೇಳಿ ನಂಬಿರ್ತಕ್ಕಂಥ ಯುವಕರು ಈ ಬ್ಯಾಂಕಿಗೆ ಒಳಗೆ ನೌಕರಿ ಸೇರಕ್ಕೆ ತುದಿಗಾಲ ಮೇಲೆ ನಿಂತಾರೆ. ಹಂಗೆ ಪೇರೆಂಟ್ಸು ಕೂಡ ಈ ಬ್ಯಾಂಕಿಗೆ ಒಬ್ಬ ನಮ್ಮ ನೌಕರಿ ಹೋದ್ರೆ ಸಾಕಪ್ಪ ನಮ್ಮ ಹುಡುಗ, ಅವನು ಬದುಕ ಭದ್ರ ಆಕತಿ ಅಂಥೇಳಿ ಅವ್ರು ನಂಬ್ಕೊಂಡು ಇರುವಂಥದ್ದು ಸ್ನೇಹಿತರೆ. ಅದಕ್ಕಾಗಿ ನಾ ಮುಂದೆ ತಾ ಮುಂದೆ ಅಂತೇಳಿ ಒಂಚೂರು ಪ್ರಕಟಣೆ ಏನಾರು ಹೊರಬಿತ್ತಂದ್ರೆ ನಾ ಮುಂದು ತಾ ಮುಂದು ಅಂತೇಳಿ ಓಡೋಡಿ ಬರ್ತಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಈ ಕಾರಣದಿಂದಾಗಿ ಅಂದ್ರೆ ಭಾಳ ಜನ ಅಪೇಕ್ಷಿತರು ಇರೋದರಿಂದ ಈ ಬ್ಯಾಂಕಿಗೆ ನೌಕರಿ ಸೇರಲು ಭಾಳಷ್ಟು ಯುವಕರು ಅಪೇಕ್ಷಿತರು ಇರೋದರಿಂದ ಇಲ್ಲಿ ಸಾಕಷ್ಟು ಸಹಸ್ರ ಸಂಖ್ಯೆಯ ಲಕ್ಷಗಳು ಕೈ ಬದಲಾಗಬಹುದೆಂದು ಈ ಪ್ರಕ್ರಿಯೆ ವೀಕ್ಷಕರು ಈಗಾಗಲೇ ಅಂದಾಜು ಮಾಡಿದ್ದಾರೆ ಸ್ನೇಹಿತರೆ. ಅವರೇ ಹೇಳ್ದಂಗೆ, ಅಂದರೆ ಈ ಪ್ರಕ್ರಿಯೆಯನ್ನು ವೀಕ್ಷಕರು ಹೇಳ್ದಂಗೆ, ಕಳೆದ ಸಾರಿ ನೇಮಕಾತಿ ಆದಾಗ ಅವತ್ತಿನ ಸಮಯದಾಗ ಮಾರ್ಕೆಟ್ನಾಗ ಹವಾ ಏನಾಗಿತ್ತು, ಮಾರ್ಕೆಟ್ನಾಗ ಸುದ್ದಿ ಹೇಳ್ತೈತೆ ನೋಡಿರಿ. ಅಧಿಕೃತ ಬಿಡುಗಡೆ ಆಗಲಾರ್ದಂಥ ಕೆಲವು ಸುದ್ದಿಗಳು ಇರ್ತಾವೆ, ಅನಧಿಕೃತವಾಗಿ ಸುದ್ದಿಗಳಾಗ್ತಾವೆ, ಖಾಸಗಿಯಾಗಿ ಮಾತಾಡ್ತಾವೆ ಅಂತಾರಲ್ಲ, ಇದು ಆಫ್ the record ರೀ, ಆಫ್ the record ಅಂತಾರೆ. ಯಾವತ್ತೂ ರಿಕಾರ್ಡ್ದಂಗೆ ಇರಂಗಿಲ್ಲ. ಆಫ್ the ಯಾವತ್ತೂ ಗೌರವಧನಗಳ ಪಾಸಿಂಗ್ ಯಾವತ್ತೂ ಆಫ್ the ರಿಕಾರ್ಡ್ನಾಗ ಇರ್ತೈತಿ. ಅದನ್ನ ಹಂಗೆ ಆನ್ the ರಿಕಾರ್ಡ್ದಂಗೆ ಮಾಡಕ್ಕೆ ಬರ್ತೈತೆ ರೀ? ಹಂಗೆ ಬರೋದಿಲ್ಲ ಅಲ್ರಿ. ಹಂಗೆ ಕಳೆದ ಸಾರಿ ಅಪಾಯಿಂಟ್ಮೆಂಟ್ ಆದಾಗ ಏನು ಹವಾ ಇದ್ದಿತ್ತು ಮಾರ್ಕೆಟ್ನ್ಯಾಗ ಅಂದ್ರೆ, ಸಿಪಾಯಿ ಹುದ್ದೆ ಏನ್ಕಳ, ಸಿಪಾಯಿ ಹುದ್ದೆಗೆ 10ರಿಂದ 15 ಅಂತೆ, SDC, FDC ಮತ್ತು ಕಂಪ್ಯೂಟರ್ ಆಪ್ರೇಟರ್ ಹುದ್ದೆಗೆ 20ರಿಂದ 25ರವರೆಗೆ ಗೌರವಧನ ಫಿಕ್ಸ್ ಆಗಿತ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಈ ಸಾರಿ ಆ ಗೌರವಧನ ಎಷ್ಟು ಫಿಕ್ಸ್ ಆಕಿತ್ತು ಅನ್ನೋದು ಗೊತ್ತಿಲ್ಲ. ಈ ಸುದ್ದಿ ವೈಟ್ ಪೇಪರು ಬ್ಲ್ಯಾಕ್ ಪೇಪರು ನಮಗೆ ಗೊತ್ತಿಲ್ಲ. ಸುದ್ದಿ ಆಗಿದ್ದಂತೂ ನಿಜ ಅಂತ ಹೇಳ್ಬೋದು ಸ್ನೇಹಿತರೆ. ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದ್ರೆ, 244 ಹುದ್ದೆಗಳನ್ನೆಲ್ಲ ಸಿಂಡಿಕೇಟ್ ಕಮಿಟಿ ಒಂದೇ ಮುಂದಾಗಿ ನಿರ್ವಹಿಸುತ್ತೋ ಎಲ್ಲ 244 ಹುದ್ದೆಗಳು ನೇಮಕಾತಿ ಮಾಡ್ಕೊಳ್ಳೋಕೆ ಮುಂದಾಗ್ಯಾರಲ್ಲ, ಈ ಹುದ್ದೆಗಳನ್ನು ಇದೇನು 3 ಸದಸ್ಯರ ಕಮಿಟಿ ಏನೈತಿಲ್ಲ, ಕಮಿಟಿ ಅಷ್ಟೇ ಮುಂದಾಗಿ ಅಪಾಯಿಂಟ್ಮೆಂಟ್ ಮಾಡ್ಕೊಳಕ್ಕೆ ಮುಂದಾಗ್ತೈತೋ ಅಥವಾ ಬ್ಯಾಂಕಿನ 17 ನಿರ್ದೇಶಕರು ಪ್ಲಸ್ ಸರ್ಕಾರಿ ನಿರ್ದೇಶಕರು ಸೇರ್ಕೊಂಡು ಅವ್ರಿಗೆಲ್ಲ ಹಂಚಿಕೆ ಆಗಿ ಆಕೈತೋ ಅನ್ನೋದು ಪ್ರಶ್ನೆ. ಅಂದರೆ ಯಾವ್ಯಾವ ಡೈರೆಕ್ಟ್ರಿಗೆ ಎಷ್ಟೆಷ್ಟು ನೌಕರನ್ನ ಹಂಚ್ತಾರೋ ಅನ್ನೋ ಸುದ್ದಿ ಹೇಳುವಂಥದ್ದು. ಬಟ್ ಅದ್ರ ಬಗ್ಗೆ ಇನ್ನೂ ನಮಗೇನು ಗೊಂದಲ ಐತಿ. ನಮಗೇನು ಎಷ್ಟು ಹಂಚ್ತಾರೋ, 4 ಹಂಚ್ತಾರೋ, 5 ಹಂಚ್ತಾರೋ, 10 ಕೊಡ್ತಾರೋ, ಉಳಿದೆಲ್ಲ ಚೇರ್ಮನ್ಗಳು ಆಮೇಲೆ ಸಿಂಡಿಕೇಟ್ ಕಮಿಟಿಯವ್ರು ತಾವು ಇಟ್ಕೋತಾರೋ ಅನ್ನೋದು ಗೊತ್ತಿಲ್ಲ ನಮಗೆ. ಒಂದು ಮೂಲದ ಪ್ರಕಾರ ಅಂದ್ರೆ ನಮಗೂ ಸೋರ್ಸ್ ಇರ್ತಾರೆ ನೋಡ್ರಿ, ಅಲ್ಲಿ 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 ಯಾರು ಮಾತಾಡ್ತಿರ್ತಾರೆ, ಹೇಳ್ತಿರ್ತಾರೆ, ಇಂಥದ್ದು ಹಿಂಗೆ ನಡ್ದೈತೆ ನೋಡ್ರಿ ಬಸವರಾಜ್ ಅಂತಿರ್ತಾರೆ. ಹಂಗೆ ನಮಗೊಂದು ಸುದ್ದಿ ಬಂದ ಪ್ರಕಾರ ಏನೈತಪ್ಪ ಅಂದ್ರೆ, ಇಡೀ ಜೆ ಕಂಪ್ನಿಗೆ ಅಂದ್ರೆ ಜೆ ಫ್ಯಾಮಿಲಿಗೆ ಸಂಬಂಧಪಟ್ಟಂಥ 3 ಮಂದಿ ಶಾಸಕರು, ಒಬ್ಬರು MLC, ಒಬ್ಬರು MP, ಉಸ್ತುವಾರಿ ಸಚಿವರು ಎಲ್ಲ ಸೇರಿ ಅಂದ್ರೆ ಜೆ ಕಂಪನಿಗೆ ಅಷ್ಟು ಎಷ್ಟು ನಿಗದಿ ಆಗ್ಯಾವ ಅಂದ್ರೆ 96ರಿಂದ 100 ಹುದ್ದೆಗಳು ಅವರಿಗೆ ನಿಗದಿ ಆಗ್ಯಾವಂತ, ಅವ್ರ ಥ್ರೂದಿಂದ ಬರುವಂಥವಂಥವಲ್ಲ ಅಂತ ಸುದ್ದಿ ಇದು. ಇದೇನು ಅಧಿಕೃತ ಆಗಿಲ್ಲ, ಯಾಕಂದ್ರೆ ಇನ್ನೂ ಅದು ಪ್ರಕಟಣೆ ಹೊಂದಿಲ್ಲಲ್ಲ, ಇನ್ನೂ ಅಪಾಯಿಂಟ್ಮೆಂಟ್ ಮಾಡುವಂಥ ಪ್ರಕ್ರಿಯೆ ಸ್ಟಾರ್ಟನ ಆಗಿಲ್ಲ, ಅಡಿಗಲನ ಆಗಿಲ್ಲಲ್ಲ. ಅವ್ರು ಪಡಿತಾರಂತ ಅದು ಅವರವ್ರ ನಡುವಿನ ಮಾತುಕತೆ. ಇದು ಸುಳ್ಳು ಆಗಿರ್ಬೋದು, ಖರೇನೂ ಆಗಿರ್ಬೋದು. ಉಳಿದ ಹುದ್ದೆಗಳನ್ನ ಎಲ್ಲ ನಿರ್ದೇಶಕರಿಗೆ ಸಮಾನಾಗಿ ಹಂಚ್ತಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. 96-100 ಹುದ್ದೆ ಅವ್ರನ್ನ ತೊಗೊಂಡ್ರು ಕೂಡ ಉಳಿದಂಥ 144 ಹುದ್ದೆಗಳನ್ನು ಉಳಿದ 17 ಪ್ಲಸ್ 3 ಸರ್ಕಾರಿ ಡೈರೆಕ್ಟರ್ಗಳೆಲ್ಲ ಸೇರ್ಕೊಂಡಂದ್ರೆ ಬ್ಯಾಂಕಿನ ಪ್ರಬಂಧಕರು, ಡೆಪ್ಯೂಟಿ ರಿಜಿಸ್ಟ್ರಾರು ಅಥವಾ ಸಹಾಯ ಸಚಿವರು ಇವರೆಲ್ಲರೂ ಕೂಡಿ ಹಂಚ್ತಾರೋ ಇಲ್ಲೋ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಅದರ ಲೆಕ್ಕನೂ ನಮಗೆ ಸಿಕ್ಕಿಲ್ಲ ಅಂತ ಎಷ್ಟೆಷ್ಟು ಹಂಚ್ತಾರೋ ಅನ್ನೋದು. ಅದ್ರ ಗೌಪ್ಯಗೆ ಏನು ಇರುವಂಥದ್ದು ಸರ್. ಹೋಗ್ತಾ ಹೋಗ್ತಾ ಗೊತ್ತಾಕೈತೆ, ಯಾವಾಗ ಪ್ರಕಟಣೆ ಆಕೈತಿ ಅದಾದ ನಂತರ ಗೊತ್ತಾಕೈತೆ. ಅವ್ರವ್ರಿಗೆ ಜಗಳ ಹತ್ತೈತೆ, ನನಗಿಷ್ಟು ಬೇಕು, ನನ್ನ ಸೀಟುಗಳು ಬೇಕು, ನಿಮ್ಮ ಸೀಟುಗಳು ಬೇಕು, ನಿಮ್ಮ ಸೀಟುಗಳು ನಿಮಗೆ ಯಾಕೆ ಹೆಚ್ಚು, ನಮಗೆ ಯಾಕೆ ಹೆಚ್ಚು, ನಮಗಿಟ್ಟು ಕೊಡಬೇಕು, ನಮ್ಮ ಹುಡುಗರು ನೀವು ತೊಗೊಳ್ಬೇಕಂತೇಳಿ ಒತ್ತಾಯ ಚಾಲೂ ಆಕೈತಿ. ಆಟೋಮೆಟಿಕ್ಕಾಗಿ ಅವು ಸುದ್ದಿ ಹೊರಬೀಳ್ತೈತಿ. ಅಲ್ಲಿವರೆಗೆ ನಾವು ನೀವು ಕಾದು ನೋಡೋಣ. ಮೊನ್ನೆ ತಾನೇ ನಾವು ಗೋಕಾಕದ ಶಾಸಕರಾದಂಥ ರಮೇಶ್ ಜಾರಕಿಹೊಳಿ ಅವರು 187 ಕೋಟಿ ಅಂದ್ರೆ ಅಂದಾಜು ಒಂದು 200 ಕೋಟಿ ರೂಪಾಯಿ ಅವರ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ DCC ಬ್ಯಾಂಕಿನಿಂದ ಸಾಲ ಕೇಳಿದರು. ಆ ಸಾಲ ಕೇಳಿದಕ್ಕೆ ಅವರದೇ ಸಹೋದರ ಆಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಅಡ್ಡಗಾಲು ಹಾಕಿದ್ರು.
ಅನ್ನುವಂಥ ಸುದ್ದಿಯನ್ನು ನಾವು ಪ್ರಕಟ ಮಾಡಿದ್ವಿ. ವಿಡಿಯೋದಲ್ಲಿರ್ತಕ್ಕಂಥ ಕಂಟೆಂಟನ್ನು ಕೆಲವು ಜನ ಕೇಳಿ ಆಶ್ಚರ್ಯ ವ್ಯಕ್ತಪಡಿಸಿದ್ರು. jarkiholi ಅವ್ರು ಹೀಗೂ ಮಾಡ್ತಾರಾ, ಅವ್ರವ್ರ ಅಣ್ಣತಮ್ಮರು ಎಲ್ಲ ರಾಜಕಾರಣದ ಎಲ್ಲ ಒಂದದಾರ ಅಂತೇಳಿ ತೋರಿಸ್ಕೋತಾರೋ, ಆಮೇಲೆ ಇಂಥದ್ರಾಗ ಯಾಕೆ ತೋರಿಸ್ತಾರೋ, ಬಹುಶಃ ಇಮೇಜ್ ಕಾಪಾಡ್ಕೋ ಸಂಬಂಧ ಮಾಡ್ಯಾರ ಆಮೇಲೆ ಮುಂದೆ, ಅಥವಾ ಹಿಂಗೂ ಇರ್ಬೋದು, ಮುಂದೆ ಅಪಾಯಿಂಟ್ಮೆಂಟ್ ಐತಿ ಮತ್ತು ಈಗ ಯಾಕೆ ಗುದ್ದಾಡಿ ಸಾಲ ಯಾಕೆ ಕೇಳತ್ತೀರಿ ಅಂತೇಳಿ ಹಿಂಗೂ ಇರ್ಬೋದು. ಸಾಮಾನ್ಯ ಜನರ ಪ್ರಶ್ನೆ, ಈ ಅಪಾಯಿಂಟ್ಮೆಂಟಾಗ ಏನೇನೋ ಭಾಳ ಕೈ ಬದಲಾಕೈತಿ, ಕೈ ಬದಲಾಗೋ ಸಾಲ ಯಾಕೆ ತೊಗೋಬೇಕು ಅದಕ್ಕೆ ರೊಕ್ಕ ಅಂತ ಹಿಂಗೂ ಇರ್ಬೋದಲ್ಲ. ನೋಡಿರಿ, ಕಲ್ಪನೆಗೆ ಊಹೆಗೆ ವ್ಯಾಪ್ತಿ, ನಿರ್ದಿಷ್ಟ ವ್ಯಾಪ್ತಿ ಇಲ್ಲ ಅದಕ್ಕೆ, ಅದರ ವ್ಯಾಪ್ತಿ ಭಾಳ ವಿಸ್ತಾರ ಇರುವಂಥದ್ದು. ಹಾಗೂ ವಿಚಾರ ಮಾಡ್ಬೋದು, ಹಂಗೆ ವಿಚಾರ ಮಾಡಿರ್ಬೋದಲ್ಲ ಅಂತೇಳಿ ಜನ ಥಿಂಕ್ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಈಗ ಈ ನೇಮಕಾತಿ ವಿಷಯದಲ್ಲಿ ಏನಾಗ್ಬೋದು? ಅರ್ಜಿ ಹಾಕಿದ ಅಭ್ಯರ್ಥಿಗಳ ಅರ್ಹತೆ ಸದ್ದು ಮಾಡ್ತಿತ್ತು, ಇಲ್ಲ ಆ ಅರ್ಜಿದಾರರು ಚೆಲ್ಲುವ ಕಾಂಚಾಣದ ಸದ್ದು ಜೋರಾಗ್ತಾಯಿತ್ತು ಅನ್ನೋದು ಗೊತ್ತಿಲ್ಲ. ಇಷ್ಟೆಲ್ಲ ಯಾಕ್ರಿ, ಹಳಿದೊಂದು ಗಾದಿ ಮಾತೈತಿ, ಏನೈತೆ ಅಂದ್ರೆ ಹಾಲಿಲ್ಲ ಬಟ್ಲಿಲ್ಲ ಗುಟಕದ್ರತ್, ಹಾಲು ಇಲ್ಲ ಬಟ್ಲು ಇಲ್ಲ ಗುಟಕತ್ ಕುಡ್ದಂಗೆ ತೋರಿಸ್ರತ್ತ. ಹಂಗೆ ಈ ಅಪಾಯಿಂಟ್ಮೆಂಟ್ ಆಗುವ ಸಮಯದಾಗ ಇನ್ನೂ ಅಪಾಯಿಂಟ್ಮೆಂಟ್ ಮಾಡುವಂಥ ಪ್ರಕಟಣೆಯೂ ಕೂಡ DCC bank ಹೊರಡಿಸಿಲ್ಲ. ಆಗಲೇ ಎಲ್ಲ ವಿಷಯಗಳು ನಮಗೆ ನಾವು ಊಹಾ ಮಾಡೋದಾಗಲಿ ಇದು ಮಾಡೋದು ಬೇಡ. ಯಾಕಂದ್ರೆ ಅದು ಅಪಾಯಿಂಟ್ಮೆಂಟ್ ಆಗುವಂಥ ಪ್ರಕಟಣೆ ಹೊರಡಿಸಲಿ, ಅದ್ರ ಹಿಂದಿನ ಮುಂದಿನ ವಿಚಾರಗಳನ್ನು ಮಾತ್ರ ನಾವು ತಮ್ಮ ಮುಂದೆ ಈಗ ನಾ ಬಿಚ್ಚಿಟ್ಟಿದ್ದೇನೆ. ಇನ್ನು ಹೆಚ್ಚಿನ ವಿಷಯಗಳನ್ನು ಈಗ ಎಲ್ಲ ಹೇಳೋಕ್ಕಾಗೋದಿಲ್ಲ. ಮತ್ತು ಹೇಳಿದ್ರು ನಿಮಗಾಗಲಿ ನಮಗಾಗಲಿ ಅರಗಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದರೆ ನಾವು ಮಾಡ್ತಾ ಇರ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ತಕ್ಷಣ ನೋಡುವಂತಾಗಲಿ. ಧನ್ಯವಾದ.